ಹುಬ್ಬಳ್ಳಿಯಲ್ಲಿ ಈಗಾಗಲೇ ಕ್ರೈಂಗಳ ಹಾವಳಿ ಹೆಚ್ಚಾಗಿರೋ ವಿಚಾರಕ್ಕೆ ಅವುಗಳ ಬಗ್ಗೆ ಹಳೆಯ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಇಲ್ಲಿನ ಸೂಕ್ಷ್ಮತೆ ಬಗ್ಗೆ ಏನು ಆದ್ಯತೆ ಇದೆ ಎಂಬುದರ ಬಗ್ಗೆ ಹಿರಿಯ ಅಧಿಕಾರಿ ಅಲೋಕ್ ಕುಮಾರ್ ಮತ್ತು ಇಲ್ಲಿ ಮಾಡಿ ಹೋದ ಕಮಿಷನರ್ ಲಾಬುರಾಮ್ ಸಂತೋಷ್ ಬಾಬು ಅವರ ಜೊತೆ ಮಾತನಾಡಿದ್ದೇನೆ. ಆದಷ್ಟು ಕ್ರೈಮ್ಗಳಿಗೆ ಕಡಿವಾಣ ಹಾಕುತ್ತೇನೆ ಎಂದು ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದರು. ಈ ಕುರಿತು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಅವಳಿ ನಗರದಲ್ಲಿ ಬರುವ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಲ್ಲಿನ ಪ್ರಮುಖ ವಿಚಾರಗಳನ್ನು ಮಾಹಿತಿ ತಿಳಿದುಕೊಂಡಿದ್ದೇನೆ. ಚಾಲೆಂಜಸ್ ಪೊಲೀಸಿಂಗ್ ಮಾಡುತ್ತೇನೆ ಎಂದರು. ಸಾರ್ವಜನಿಕರು ಸಂಪೂರ್ಣ ಬೆಂಬಲದಿಂದ ಯಶಸ್ವಿ ಕೆಲಸ ಮಾಡಬಹುದು. ಈಗಾಗಲೇ ಎಲ್ಲಾ ಠಾಣೆಗಳಲ್ಲಿನ ಕ್ರೈಂಗಳ ಮಾಹಿತಿ ಪಡೆಯುತ್ತಿದ್ದೇನೆ. ಸಾರ್ವಜನಿಕರ ಸಭೆ ಮಾಡುತ್ತೇನೆ. ಸೂಕ್ಷ್ಮ ಪ್ರದೇಶದ ಬಗ್ಗೆ ಗಮನ ಹರಿಸುತ್ತೇನೆ ಎಂದರು. Y K Kundgol, on spot news, Hubballi.
ಈ ಎರಡು ಮೂರು ತಿಂಗಳ ಹಿಂದೆ ಅಬ್ಸರ್ವ್ ಮಾಡಿದರೆ ಈ ಹುಬ್ಳಿ ಸ್ವಲ್ಪ ಕ್ರೈಮ್ ಸಿಟಿ ಆಗಿದೆ. ಈ ಎರಡು ಕೊಲೆಗಳು, ಆ, ಹೀಗಾಗಿ ಅದು ದೇಶಾದ್ಯಂತ ಸದ್ದು ಮಾಡುತ್ತೆ, ಇಲ್ಲೇ ಅಲ್ಲ ಹುಬ್ಳಿ. ಹೀಗಾಗಿ ಸಾಕಷ್ಟು ಸವಾಲುಗಳಿದಾವೆ ಹೊಸ ಕಮಿಷನರ್ ಮುಂದೆ.
ಇಲ್ಲ ನೋಡಿ, ಆ, ನಾನು ಈಗಷ್ಟೇ ನಮ್ಮ ಔಟ್ಗೋಯಿಂಗ್ ಕಮಿಷನರ್ ಏನಿದ್ದಾರೆ ಅವ್ರ ಹತ್ರ ಯಾವ್ಯಾವ ಇಶ್ಯೂಸ್ ಆಗಿತ್ತು ಅನ್ನುವಂಥದ್ರ ಬಗ್ಗೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀನಿ. ಮತ್ತು ನನಗೆ ಇಲ್ಲಿ ಪೋಸ್ಟಿಂಗ್ ಆದಂಥ ಸಂದರ್ಭದಲ್ಲಿ ಕೂಡ ಇಲ್ಲಿ ಈ ಹಿಂದೆ ಯಾರು ಕಮಿಷನರ್ ಆಗಿದ್ದರು, ಆ, ಲಾಬುರಾಮ್ ಸರ್ ಇರ್ಬೋದು, ರಮಣ್ ಗುಪ್ತಾ ಅವ್ರು ಇರ್ಬೋದು, ಆ, ಎಲ್ಲರ ಹತ್ರನೂ ನಾನು ಸಾಕಷ್ಟು ಈ ಒಂದು ಆ, ಭಾಗದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳುವಂಥ ಕೆಲಸ ಮಾಡಿದ್ದೀನಿ. ಮತ್ತು ನಮ್ಮ ಹಿರಿಯ ಅಧಿಕಾರಿಗಳು D G and I G P Alok Mohan sir ಅವರು, ಮತ್ತು A D G law and order Hitendra sir ಅವರು, A D G intelligence Sharath Chandra sir, ಅದೇ ರೀತಿಯಾಗಿ ಈ ಭಾಗದಲ್ಲಿ ಯಾರು ಈ ಹಿಂದೆ ಕೆಲಸ ಮಾಡಿದರು ಅವರೆಲ್ಲರ ಜೊತೆ ನಾನು ಚರ್ಚೆ ಮಾಡಿ ಆ, ಯಾವ ರೀತಿ ನಮ್ಮ ಪೊಲೀಸಿಂಗ್ ಇರಬೇಕು ಅನ್ನುವಂಥದ್ದು, ಮತ್ತು ಇಲ್ಲಿನ ಆದ್ಯತಾ ವಿಷಯಗಳು ಯಾವಿದ್ದಾವೆ, ಇಲ್ಲಿನ ಸೆನ್ಸಿಟಿವ್ ವಿಷಯಗಳು ಯಾವಿದ್ದಾವೆ, ಅದೆಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೀನಿ. ಆ, ನಿನ್ನೆ ಚಾರ್ಜ್ ತೊಗೊಂಡ್ಮೇಲೆ ಕೂಡ ನಮ್ಮ ಎಲ್ಲ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸುಮಾರು ಎರಡು ಗಂಟೆಗಳ ಕಾಲ ನಾನು ಚರ್ಚೆಯನ್ನು ಮಾಡಿದ್ದೀನಿ. ಆ, ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರುವಂತಹ ಆ, ಪ್ರಮುಖ ವಿಷಯಗಳೇನು, ಪ್ರಮುಖ ಘಟನೆಗಳು ಯಾವುವು ಆಗಿದ್ದು, ಮತ್ತು ಯಾವ ರೀತಿ ಸೆನ್ಸಿಟಿವಿಟಿ ಇದೆ ಅನ್ನೋದ್ರ ಬಗ್ಗೆ ಆ, ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೇನೆ. ಸೊ ಚಾಲೆಂಜಸ್ಸು ಪೊಲೀಸಿಂಗ್ ಅಂದರೆ ಡೇ ಟು ಡೇ ಇದ್ದೇ ಇರುತ್ತೆ. ಸೊ ಆ ಒಂದು ಚಾಲೆಂಜಸ್ನ police department as a team ಮತ್ತು district administration as a team, ಸಾರ್ವಜನಿಕರ ಸಂಪೂರ್ಣ ಸಹಕಾರದಿಂದ ಆ, ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು ಅನ್ನೋಂಥದ್ದು ನನ್ನ ಒಂದು ಆ, ಆ, ನನ್ನ ಗಮನದಲ್ಲಿರುವಂಥದ್ದು. ಸೊ ಈ ಹಿಂದೆ ಕೂಡ ನಾನು ಮಂಗಳೂರು ಸಿಟಿಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಕಮಿಷನರ್ ಕೆಲಸ ಮಾಡಿದ್ದೆ. ಆ ಸಂದರ್ಭದಲ್ಲೂ ಕೂಡ ಆ, ಸಾಕಷ್ಟು ಕೆಲವು ಸೂಕ್ಷ್ಮ ವಿಷಯಗಳು ನಡೆದಾಗ, ಆ, ಒಂದು ತಂಡದ ರೀತಿಯಲ್ಲಿ ಕೆಲಸ ಮಾಡಿದಾಗ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಯಾವುದೇ ಆ, ಲೋಪ ಬರದ ರೀತಿಯಲ್ಲಿ ಕೆಲಸ ನಿರ್ವಹಿಸುವಂಥ ಕೆಲಸ ಪ್ರಯತ್ನ ಮಾಡಿದ್ದೀವಿ. ಇಲ್ಲೂ ಕೂಡ ಆಮ್, ಹೆಚ್ಚು ಪ್ರೊಆ್ಯಕ್ಟಿವ್ ಆಗಿ, ಹೆಚ್ಚು ಅಸರ್ಟಿವ್ ಆಗಿ ಆ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟ.
ಸರ್, ಚಿಕ್ಕ ಚಿಕ್ಕ ವಿಷಯಕ್ಕೂ ಇಲ್ಲಿ ಕೊಲೆ ಸರ್, ಈಗ ಆ, ಮಂಗಳೂರಲ್ಲಿ ಕೆಲಸ ಮಾಡಿ ಬಂದ್ರಿಂದ ಒಂದು ಡ್ರಗ್ ಬಗ್ಗೆ ಮಾಹಿತಿ ಇದೆ ಸರ್.
ಹ್ಞೂ
ಎರಡನೇದು ಒಂದು ಸೂಕ್ಷ್ಮ ಪ್ರದೇಶ ಕೋಮು ಗಲಭೆ, ಹುಬ್ಳಿ ಕೂಡ ಸೇಮ್ ಸರ್. ಇಲ್ಲಿ ಯಾವ ರೀತಿ ಮಾರ್ಗಗಳು ಅಥವಾ ತಮ್ಮದು ಒಂದು ಪ್ಲಾನ್ಸ್ ಏನಿದೆ ಸರ್ ಕಡಿವಾಣ?
ಈಗ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಒಂದು ಭಾಗ, ಯಾವುದೇ ಒಂದು ನಗರ ಇರ್ಬೋದು ಅಥವಾ ಜಿಲ್ಲೆ ಇರ್ಬೋದು, ಶಾಂತಿಯುತವಾಗಿರಬೇಕು ಅಂತಂದರೆ ನಿರಂತರವಾದಂಥ ಪ್ರಯತ್ನ ಪೊಲೀಸ್ ಇಲಾಖೆ ಕಡೆಯಿಂದ ಕೂಡ ಆಗಬೇಕಾಗತ್ತೆ. ಅದೇ ರೀತಿ ಸಾರ್ವಜನಿಕರಿಂದ ಕೂಡ ಸಹಕಾರ ಬೇಕಾಗುತ್ತೆ. ನಾನು ಭಾಳ ಮುಕ್ತವಾಗಿ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕರ ಕಡೆಯಿಂದನೂ ಸಹಕಾರವನ್ನು ಕೋರ್ತಾ ಇದ್ದೇನೆ. ಮತ್ತು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಕೆಲವು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುವಂಥದ್ದು ಅಥವಾ ತುಂಬ ಹೀನಸ್ ಅಫೆನ್ಸಸ್ ಆಗೋಗುವಂಥದ್ದು ಕೂಡ ಆಗುತ್ತೆ. ಸೊ ಅದನ್ನು ಪೊಲೀಸ್ ಇಲಾಖೆ ಯಾವ ರೀತಿ ಮುಂಜಾಗ್ರತೆಯಿಂದ ಅದನ್ನು ತಡೆಯುವಂಥ ಕೆಲಸ ಮಾಡಬೇಕು. ಆಮೇಲೆ ಕೆಲವು ಸಂದರ್ಭದಲ್ಲಿ ಘಟನೆ ನಡೆದ ನಂತರ ಯಾವ ರೀತಿ ನಾವು ತ್ವರಿತವಾಗಿ ಕ್ರಮ ಜರುಗಿಸ್ಬೇಕು ಅನ್ನೋಂಥದ್ದು ಪ್ರತಿಯೊಂದು ಇಶ್ಯೂನೂ ಸಪ್ರೇಟ್ ಇರುತ್ತೆ. ಯಾವುದೇ ಒಂದು ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಅಂದರೆ ಯಾವುದೇ ಒಂದು ಇನ್ಸಿಡೆಂಟ್ನ ಇನ್ನೊಂದು ಇನ್ಸಿಡೆಂಟಿಗೆ ಕಂಪೇರ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದರದ್ದು ಅದರದ್ದೇ ಆದಂಥ ಒಂದು ಸ್ವರೂಪ ಇರುತ್ತೆ. ಬಟ್ಟು ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಮುತುವರ್ಜಿಯಿಂದ ಕೆಲಸ ಮಾಡ್ತಿದೆ ಅನ್ನುವಂಥ ಭಾವನೆ ಬಂದರೆ ಸಾರ್ವಜನಿಕ ಸಹಕಾರ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದನ್ನು ನಾನು ನಿರಂತರವಾಗಿ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಕೂಡ. ಸೊ ಆದುದರಿಂದ ಮಾಧ್ಯಮದವರು ಸೇರಿದಂತೆ ಎಲ್ಲರ ಸಹಕಾರವನ್ನು ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಹುಬ್ಬಳ್ಳಿ ಧಾರವಾಡ ನಗರ ಏನಿದೆ ಇದು ನಮಗೆಲ್ಲ ತಿಳಿದಿರುವಂಥದ್ದು ಒಂದು ವಾಣಿಜ್ಯ ಕೇಂದ್ರವಾಗಿ, ಇದೊಂದು ಭಾಳ ಒಳ್ಳೆಯ ಶೈಕ್ಷಣಿಕ ಕೇಂದ್ರವಾಗಿ ಕೂಡ ರೂಪುಗೊಂಡಿದೆ. ಭಾಳಷ್ಟು ಒಳ್ಳೆಯ ಸಂಸ್ಥೆಗಳಿಲ್ಲಿದೆ. ಇನ್ನು ಹೆಚ್ಚು ಹೆಚ್ಚು ಉತ್ತರ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯಿಂದ, ಅದೇ ರೀತಿ ಕರ್ನಾಟಕದ ಮತ್ತು ಕರ್ನಾಟಕದ ಹೊರಭಾಗದಿಂದ ಕೂಡ ಹೆಚ್ಚೆಚ್ಚು ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುವಂಥ ಶೈಕ್ಷಣಿಕ ಸಂಸ್ಥೆಗಳಿಲ್ಲಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತು ಡ್ರಗ್ಸ್ ಏನಿದೆ ಅದು ನಾನು ಯಾವಾಗಲೂ ಹೇಳ್ತೀನಿ, ಇದೊಂಥರ ಮರಕ್ಕೆ ಗೆದ್ದಲು ಹಿಡಿದ ರೀತಿಯಲ್ಲಿ ಒಬ್ಬ ವ್ಯಕ್ತಿಗೆ ಈ ಡ್ರಗ್ ಅಡಿಕ್ಷನ್ ಅನ್ನುವಂಥದ್ದು ಒಂದು ಮರಕ್ಕೆ ಗೆದ್ದಲಿಡಿದ ರೀತಿಯಲ್ಲಿರುತ್ತೆ. ಅದು ಒಳಗೆ ತಿಂದ್ಕೊಂಬಂದ್ರೂ ಅದು ಗೊತ್ತಾಗಲ್ಲ. ಒಳಗೆ ತಿಂದ್ಕೊಂಬಂದು ಕಡೆಗೊಂದು ದಿವಸ ಅದು ಮರ ಯಾವ ರೀತಿ ಪುಡಿ ಪುಡಿ ಆಗುತ್ತೋ ಆ ರೀತಿ ವ್ಯಕ್ತಿ ಕೂಡ ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ಡ್ರಗ್ಸ್ ಇರ್ಬೋದು ಅಥವಾ ವಿದ್ಯಾರ್ಥಿ ಸಮೂಹಕ್ಕೆ ಮಾರಕ ಅನ್ನುವಂಥ ಯಾವುದೇ ಒಂದು ಚಟುವಟಿಕೆ ಇರ್ಬೋದು, ಅದನ್ನು ಸಂಪೂರ್ಣ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಇಲಾಖೆ ಶಕ್ತವಾಗಿದೆ. ಅದನ್ನು ಆದಷ್ಟು ಬೇಗ ನಾವು ಜಾರಿ ಮಾಡ್ತೀವಿ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.